ನಮಸ್ಕಾರ ವೀಕ್ಷಕರೇ, ರಾಶಿ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ದಿನ ನಮ್ಮೊಟ್ಟಿಗಿದ್ದಾರೆ ಕರ್ನಾಟಕದ ಖ್ಯಾತ ಜ್ಯೋತಿಷಿಗಳು ಹಾಗೂ ವಾಸ್ತುಶಾಸ್ತ್ರ ತಜ್ಞರಾಗಿರುವ ಶ್ರೀಯುತ ವಾಸ್ತುಗುರು ಗಿರೀಶ್ ಗುರೂಜಿ ಅವರಿದ್ದಾರೆ. ವೀಕ್ಷಕರೇ, ತಾವು ಗುರೂಜಿ ಅವರನ್ನ ಪ್ರತಿ ಮಂಗಳವಾರ ಹಾಗೂ ಬುಧವಾರ ನೇರವಾಗಿ ಉಚಿತವಾಗಿ ಭೇಟಿಯಾಗುವುದರ ಮುಖಾಂತರವಾಗಿ ತಮ್ಮ ಸಂಕಷ್ಟಗಳಿಗೆ ಪರಿಹಾರವನ್ನು ಕಂಡುಕೊಳ್ಬಹುದು. ಅದಲ್ಲದೆ ಕೂಡ ಗುರೂಜಿ ಅವರ ದೂರವಾಣಿ ಸಂಖ್ಯೆಗೆ ಕರೆ ಮಾಡೋದ್ರ ಮುಖಾಂತರವಾಗಿ ಕೂಡ ತಾವು ನೇರವಾಗಿ ಮಾತನಾಡಬಹುದು ಅಂತ ಹೇಳ್ತಾ ಈ ವಿಡಿಯೋವನ್ನ ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ, 2019ರ ಫೆಬ್ರವರಿ ತಿಂಗಳ ಕುಂಭರಾಶಿಯ ರಾಶಿ ಭವಿಷ್ಯ ಹೇಗಿದೆ ಅಂತ ತಿಳ್ಕೊಳ್ಳೋಣ. ನಮಸ್ತೆ ಗುರೂಜಿ.
ನಮಸ್ಕಾರ, ಶ್ರೀ ಗುರುಭ್ಯೋ ನಮಃ. ಕುಂಭರಾಶಿಯ ಫೆಬ್ರವರಿ ತಿಂಗಳ ರಾಶಿ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಕುಂಭರಾಶಿಗೆ ಒಟ್ಟಾರೆ ನೋಡೋದಾದರೆ ಸ್ವಲ್ಪ ಮಿಶ್ರ ಫಲ ಅಂತ ನಾವಿಲ್ಲಿ ನಿರೀಕ್ಷಣೆ ಮಾಡ್ಬೋದು. ಕುಂಭರಾಶಿಯು ಕೂಡ ಕೆಲವೊಂದು ಗ್ರಹಗಳ ಸ್ಥಾನ ಪರಿವರ್ತನೆ ಇದೆ. ರವಿಯ ಸ್ಥಾನ ಪರಿವರ್ತನೆ ಇದೆ 13ನೇ ತಾರೀಕಿನ ನಂತರ. ಬುಧನ ಸ್ಥಾನ ಪರಿವರ್ತನೆ ಇದೆ 25ನೇ ತಾರೀಕಿಗೆ. ಶುಕ್ರನ ಸ್ಥಾನ ಕೂಡ ಪರಿವರ್ತನೆ ಆಗ್ತದೆ 25ನೇ ತಾರೀಕಿಗೆ. ಕುಜನು ಕೂಡ 6ನೇ ತಾರೀಕಿಗೆ ಸ್ಥಾನ ಪರಿವರ್ತನೆ ಆಗ್ತಿದೆ. ಇದರಿಂದಾಗಿ ಯಾವ ರೀತಿಯ ಫಲಗಳನ್ನು ನಾವು ಇಲ್ಲಿ ನಿರೀಕ್ಷಣೆ ಮಾಡ್ಬೋದು ಅಂತ ನೋಡೋಣ. ಕುಂಭರಾಶಿಯವರಿಗೆ ರವಿಯಿಂದ ನೋಡೋದಾದ್ರೆ ರವಿ ಇವರಿಗೆ ದ್ವಾದಶದಲ್ಲಿದ್ದಾನೆ. ದ್ವಾದಶದಲ್ಲಿ ಗೋಚಾರದಲ್ಲಿ ರವಿ ಅಷ್ಟೊಂದು ಶುಭ ಫಲ ಕೊಡೋದಿಲ್ಲ. ಯಾವ ರೀತಿಯ ಫಲ ಕೊಡ್ತಾನೆ ಅಂದರೆ ಸ್ವಲ್ಪ ಮನೋಬಲದ ಕೊರತೆ ಇರುತ್ತೆ. ಆಮೇಲೆ ಸ್ವಲ್ಪ ಆಯಾಸ ಜಾಸ್ತಿ ಇವರಿಗೆ. ಆಯಾಸ ಅಂದರೆ ಆರೋಗ್ಯದಲ್ಲಿ ಕೂಡ ಸ್ವಲ್ಪ ಸಮಸ್ಯೆಗಳನ್ನು ನಾವು ಇಲ್ಲಿ ನೋಡುವ ಸಾಧ್ಯತೆ ಇದೆ. ಆರೋಗ್ಯದಲ್ಲಿ ಯಾವ ರೀತಿಯ ಸಮಸ್ಯೆ ಬರ್ಬೋದು ಅಂದರೆ ಎದೆ ಸಂಬಂಧಿತ ಸಮಸ್ಯೆಗಳು ಬರ್ಬೋದು, ಮತ್ತು ಬೆನ್ನು ನೋವು ಬರ್ಬೋದು, ಹೊಟ್ಟೆ ನೋವಿನ ಸಂಬಂಧಿತ ಸಮಸ್ಯೆಗಳು ನಾವಿಲ್ಲಿ ರವಿಯಿಂದ ನಿರೀಕ್ಷೆ ಮಾಡುವ ಸಾಧ್ಯತೆ ಇದೆ. ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ವಾಸಿ. ಮತ್ತು ಸರ್ಕಾರದ ಸಂಬಂಧಿತ ಯಾವುದೇ ಕೆಲಸ ಕಾರ್ಯಗಳಿರ್ಬೋದು, ಸರ್ಕಾರ ಇರ್ಬೋದು, ನಿಮ್ಮ ಪ್ರೈವೇಟ್ ಕೆಲಸ ಕಾರ್ಯಗಳಿರ್ಬೋದು, ಅದರಿಂದಾಗಿ ಸ್ವಲ್ಪ ಹಿನ್ನಡೆ ಮತ್ತು ಧನನಷ್ಟವನ್ನು ಕೂಡ ನಾವಿಲ್ಲಿ ನಿರೀಕ್ಷೆ ಮಾಡುವ ಸಾಧ್ಯತೆ ಇರುತ್ತೆ. 13ನೇ ತಾರೀಕಿನವರೆಗೆ ಈ ರೀತಿಯ ಫಲಗಳನ್ನು ನಾವು ಇಲ್ಲಿ ನಿರೀಕ್ಷೆ ಮಾಡುವ ಸಾಧ್ಯತೆ ಇದೆ. ಜೊತೆಗೆ ಪತಿ ಪತ್ನಿಯರ ಆರೋಗ್ಯದಲ್ಲೂ ಕೂಡ ಸ್ವಲ್ಪ ಗಮನ ಇರಬೇಕು. ಸ್ವಲ್ಪ ದೂರದ ಪ್ರಯಾಣದಿಂದ ಆಯಾಸಗಳು ಕೂಡ ನಾವಿಲ್ಲಿ ರವಿ ದ್ವಾದಶದಲ್ಲಿದ್ದಾಗ ನಿರೀಕ್ಷೆ ಮಾಡ್ಬೋದು. ಯಾವುದೇ ಥರದ ಕೋರ್ಟ್ ಕಚೇರಿ ಕೇಸ್ ಇರ್ಬೋದು, ಕೆಲಸ ಕಾರ್ಯಗಳಿರ್ಬೋದು, ಪಿತ್ರಾರ್ಜಿತ ಆಸ್ತಿ ಬಗ್ಗೆ ಏನಾದರೂ ಸಮಸ್ಯೆಗಳಿದ್ರೆ ಆ ಸಮಸ್ಯೆಗಳಿಂದ ಸಮಸ್ಯೆಗಳು ಎದುರಾಗುವ ಸಾಧ್ಯತೆ ಕೂಡ ನಾವಿಲ್ಲಿ ನಿರೀಕ್ಷೆ ಮಾಡುವ ಸಾಧ್ಯತೆ ಇರುತ್ತೆ. ಜೊತೆಗೆ ರವಿ ಸ್ಥಾನ ಪರಿವರ್ತನೆ ಆಗುತ್ತೆ. ರವಿ ಸ್ಥಾನ ಪರಿವರ್ತನೆ ಯಾವಾಗ ಆಗುತ್ತೆ ಅಂದರೆ 13ನೇ ತಾರೀಕಿನ ನಂತರ ಆಗುತ್ತೆ. ರಾಶಿಗೆ ಬರ್ತಾರೆ. ರಾಶಿಗೆ ಬಂದಾಗ ಸ್ವಲ್ಪ ಗೋಚಾರದಲ್ಲಿ ಅಷ್ಟೊಂದು ಶುಭ ಫಲ ಕೊಡೋದಿಲ್ಲ. ಸ್ವಲ್ಪ ನೀವು ಎಚ್ಚರಿಕೆಯಿಂದ ಇರೋದು ವಾಸಿ. ಯಾಕಂದರೆ ನಿಮ್ಮ ಮಾನಸಿಕ ಸ್ಥಿತಿ ಇನ್ನೂ ಉಲ್ಬಣವಾಗುವ ಸಾಧ್ಯತೆ, ಚಿಂತೆಯ ಪ್ರಮಾಣ ಜಾಸ್ತಿ ಆಗುತ್ತೆ. ಯಾಕಂದರೆ ವಿಪರೀತವಾಗಿ ನಿಮ್ಮ ಕೆಲಸ ಕಾರ್ಯಗಳ ಮೇಲೆ ಓಡಾಟದಿಂದ ಶಾರೀರಿಕ ದಣಿವು ಅಂದರೆ ನಿಮಗೆ ಫಿಸಿಕಲ್ ಸ್ಟ್ರೆಸ್ ಜಾಸ್ತಿ ಇರುವ ಸಾಧ್ಯತೆ ಕೂಡ ನಾವಿಲ್ಲಿ ರವಿಯಿಂದ ನಿರೀಕ್ಷೆ ಮಾಡುವ ಸಾಧ್ಯತೆ ಇದೆ. ಸ್ವಲ್ಪ ರವಿಗೆ ಈ ತಿಂಗಳು ಪರಿಹಾರ ಮಾಡ್ಕೊಳ್ಳೋದು, ಫೆಬ್ರವರಿ ತಿಂಗಳಲ್ಲಿ ಪರಿಹಾರ ಮಾಡ್ಕೊಳ್ಳೋದು ಸೂಕ್ತ ಅಂತ ಹೇಳ್ತೀವಿ. ಜೊತೆಗೆ ಬುಧನ ಸ್ಥಾನ ನೋಡೋದಾದ್ರೆ ಬುಧ ನೋಡಿ ನಿಮಗೆ ರಾಶಿಯಲ್ಲಿ ಇದ್ದಾನೆ. ರಾಶಿಯಲ್ಲಿ ಇರೋದ್ರಿಂದ ಸ್ವಲ್ಪ ಬುಧ ಗೋಚಾರದಲ್ಲಿ ಅಷ್ಟೊಂದು ಶುಭ ಫಲ ಕೊಡೋದಿಲ್ಲ. ಯಾವ ರೀತಿಯ ಫಲ ಕೊಡ್ತಾರೆ ಅಂದರೆ ರಾಶಿಯಲ್ಲಿದ್ದಾಗ ಸ್ವಲ್ಪ ನಿಮಗೆ ಒಂದು ರೀತಿಯ ಆತಂಕ ಕೂಡ ಇಲ್ಲಿ ಸೃಷ್ಟಿ ಮಾಡ್ತಾನೆ ಬುಧ. ಮತ್ತೆ ನಿಮ್ಮಲ್ಲಿ ಮಾತಿನ ಪ್ರಮಾಣ ಕಡಿಮೆ ಆಗುತ್ತೆ, ಯೋಚನೆ ಜಾಸ್ತಿ ಇರುತ್ತೆ, ಮಾತು ಕಮ್ಮಿ ಆಗುತ್ತೆ. ಇದರಿಂದಾಗಿ ಕೆಲವೊಂದು ರೀತಿಯ ಮಾನಸಿಕ ಒತ್ತಡ ಕೂಡ ನಾವಿಲ್ಲಿ ಬುಧನಿಂದನೂ ಕೂಡ ನಿರೀಕ್ಷಣೆ ಮಾಡ್ಬೋದು. ಜೊತೆಗೆ ಏನಾಗುತ್ತೆ ಅಂದರೆ ನೀವು ಮಾತಿನಿಂದಾಗಿ ಸ್ವಲ್ಪ ಕಿರಿಕಿರಿಗಳು ಮತ್ತು ಒಂದರಿಂದ ಒಂದು ತಂದಿಡೋ ಕೆಲಸ ಕೂಡ ನೀವು ಮಾಡುವ ಸಾಧ್ಯತೆ ಕೂಡ ನಾವಿಲ್ಲಿ ನೋಡ್ಬೋದು. ಅಂದರೆ ಚಾಡಿ ಹೇಳಿ ಸಮಸ್ಯೆಗಳಿಗೆ ಎದುರಾಗುವ ಸಾಧ್ಯತೆಗಳು, ಯಾರ್ದೋ ಬಗ್ಗೆ ಬೇಡದ ವಿಷಯದಲ್ಲಿ ತಲೆ ಹಾಕಿ ಅದರಿಂದಾಗಿ ಮಾನಹಾನಿ ಕೂಡ ನಾವು ಬುಧನಿಂದ ನಿರೀಕ್ಷೆ ಮಾಡ್ಬೋದು. ಜೊತೆಗೆ ಪ್ರೇಮಿಗಳಾಗಲಿ, ಪ್ರೇಮದ ಪ್ರಪೋಸಲ್ ಆಗಲಿ ಈ ಥರದ ಮಾಡಿದ್ರೆ ಏನಾಗುತ್ತೆ ಅಂದರೆ ನಿಮಗೆ ಸ್ವಲ್ಪ ಮಟ್ಟಿನ ಹಿನ್ನಡೆ ಆಗೋದಿಲ್ಲ. ಅಂದರೆ ವೈಮನಸ್ಸುಗಳನ್ನು ನಾವು ನಿರೀಕ್ಷೆ ಮಾಡುವ ಸಾಧ್ಯತೆ ಕೂಡ ನಾವಿಲ್ಲಿ ಬುಧನಿಂದ ನಿರೀಕ್ಷೆ ಮಾಡೋದು. ಸ್ವಲ್ಪ ಮಟ್ಟಿನ ನಷ್ಟ ಕೂಡ ಆಗುವ ಸಾಧ್ಯತೆ ಕೂಡ ನಾವು ಬುಧನಿಂದ ನಿರೀಕ್ಷೆ ಮಾಡೋದು. ಒಟ್ಟಾರೆ ಬುಧ ನೋಡಿ ನಿಮಗೆ 25ನೇ ತಾರೀಕಿನವರೆಗೆ ಅಷ್ಟೊಂದು ಶುಭ ಫಲ ಕೊಡ್ತಲ್ಲ, ಸ್ವಲ್ಪ ಬಗ್ಗೆ ಗಮನ ಕೊಡೋದು ಉತ್ತಮ ಅಂತ ಹೇಳ್ತೀವಿ. ಯಾವಾಗ 25ನೇ ತಾರೀಕಿಗೆ ಸ್ಥಾನ ಪರಿವರ್ತನೆ ಆಗುತ್ತೆ ಆವಾಗ ನಿಮಗೆ ದ್ವಿತೀಯಕ್ಕೆ ಹೋಗ್ತಾರೆ ಬುಧ. ಬುಧ ದ್ವಿತೀಯಕ್ಕೆ ಹೋದಾಗ ತುಂಬ ಅದ್ಭುತವಾದ ಫಲ ಕೊಡ್ತಾರೆ. ಅಂದರೆ ನಿಮಗೆ ಆಕಸ್ಮಿಕ ಧನಬಲ ಲಾಭ ಕೊಡ್ತಾರೆ. ಅಂದರೆ ಎಲ್ಲ ರೀತಿಯ ಧನಲಾಭ ಕೂಡ ನಾವಿಲ್ಲಿ ನಿರೀಕ್ಷೆ ಮಾಡ್ಬೋದು. ಜೊತೆಗೆ ನಿಮ್ಮ ವಾಣಿ ವಾಕ್ಚಾತುರ್ಯತೆ ಚೆನ್ನಾಗಿರುತ್ತೆ. ಆದರೂ ಕೂಡ ಬುಧ ತನ್ನ ಮೀನರಾಶಿ ಬುಧ ಅಷ್ಟು ಮಿಶ್ರ ಫಲ ಕೊಡ್ತಾರೆ. ಯಾಕಂದರೆ ಅಲ್ಲಿ ನೀಚತ್ವದ ಸ್ಥಾನ ಅವರಿಗೆ. ಆದರೂ ಕೂಡ ನೀವು ದುಡ್ಡನ್ನು ಗಳಿಸುವ ರೀತಿ ನೀತಿ ಮೇಲೆ ಸ್ವಲ್ಪ ಇದು ಯೋಚನೆ ಮಾಡಬೇಕು. ಆ ಯೋಚನೆ ಮಾಡೋದ್ರಿಂದ ಯಾವುದೇ ಥರದ ಅನೈತಿಕ ಕೆಲಸ ಕಾರ್ಯಗಳಲ್ಲಿ ನೀವು ಇನ್ವಾಲ್ವ್ ಆಗೋದು ಆ ಥರದ್ದೆಲ್ಲ ಸ್ವಲ್ಪ ಗಮನ ಕೊಟ್ಟರೆ ಎಲ್ಲ ರೀತಿಯ ಲಾಭವನ್ನು ನೀವು ನಿರೀಕ್ಷೆ ಮಾಡುವ ಸಾಧ್ಯತೆ ಇರುತ್ತೆ. ಈ ಹಂತದಲ್ಲಿ ಸ್ವಲ್ಪ ಯಾರಾದರೂ ಶೇರ್ಸು ಈ ಥರದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದರೆ ನಿಮಗೆ ಉತ್ತಮವಾದ ಲಾಭ ಕೂಡ ನೀವು 25ನೇ ತಾರೀಕಿನ ನಂತರ ನಿರೀಕ್ಷೆ ಮಾಡುವ ಸಾಧ್ಯತೆ ಇದೆ. ಆವಾಗ ಈ ಶೇರ್ ಮಾರ್ಕೆಟಲ್ಲಿ ಮತ್ತು ಯಾವುದೇ ಒಂದು ವ್ಯವಹಾರಗಳಲ್ಲಿ ಹೂಡಿಕೆ ಮಾಡುವುದರಿಂದ ಉತ್ತಮ ಲಾಭವನ್ನು ಬುಧನಿಂದ ಕೂಡ ನಿರೀಕ್ಷೆ ಮಾಡೋದು. ಜೊತೆಗೆ ರಾಹುವಿನ ಸ್ಥಿತಿ, ರಾಹು ನಿಮಗೆ ಷಷ್ಠದಲ್ಲಿದ್ದಾರೆ. ಷಷ್ಠದಲ್ಲಿರುವ ರಾಹು ಸ್ವಲ್ಪ ಉತ್ತಮ ಫಲವನ್ನೇ ಕೊಡ್ತಿದ್ದಾರೆ. ಉತ್ತಮ ಫಲದಂದರೆ ಷಷ್ಠದಲ್ಲಿ ಯಾರು ನೌಕರದಾರಿದ್ದಾರೆ ಅಂದರೆ ಯಾರು ವೃತ್ತಿಯಲ್ಲಿ ಕೆಲಸ ಮಾಡ್ತಾರೆ ಅವರಿಗೆ ಸ್ವಲ್ಪ ಉತ್ತಮವಾದ ಬೆಳವಣಿಗೆ ಮತ್ತು ಲಾಭದ ಧನದ ಲಾಭ ಕೂಡ ನಾವಿಲ್ಲಿ ರಾಹುವಿನಿಂದ ನಿರೀಕ್ಷೆ ಮಾಡುವ. ಅಂದರೆ ಹಣಕಾಸಿನ ಅನುಕೂಲ ಅಂದರೆ ಏನೋ ಒಂದು ಸಡನ್ ಆಗಿ ಅವ್ರ ಕೆಲಸ ಕಾರ್ಯಗಳಲ್ಲಿ ಒಂದು ಅದ್ಭುತವಾದ ಪ್ರದರ್ಶನ ಮಾಡಿ ಅದರಿಂದಾಗಿ ಒಂದು ರಿವಾರ್ಡ್ಸ್ ಸಿಗುವ ಸಾಧ್ಯತೆ ಕೂಡ ನಾವಿಲ್ಲಿ ನಿರೀಕ್ಷೆ ಮಾಡ್ಬೋದು. ಮತ್ತು ದೂರದ ಪ್ರಯಾಣ ಅವಕಾಶ ಕೂಡ ನಾವಿಲ್ಲಿ ರಾಹುವಿನಿಂದ ನಿರೀಕ್ಷೆ ಮಾಡುವ ಸಾಧ್ಯತೆ ಕೂಡ ನಾವಿಲ್ಲಿ ನೋಡ್ಬೋದು ರಾಹು ಷಷ್ಠದಲ್ಲಿದ್ದಾಗ. ಒಟ್ಟಾರೆ ರಾಹು ನಿಮಗೆ ಪ್ರಗತಿ ಮಾಡ್ತಾ ಅಂದರೆ ವ್ಯಾಪಾರಸ್ಥರಿಗೆ ಸ್ವಲ್ಪ ಹಿನ್ನಡೆ ಆಗ್ಬೋದು. ಆದರೆ ರಾಹು ಯಾರು ಉದ್ಯೋಗದಲ್ಲಿರ್ತಾರೆ ಅವರಿಗೆ ಒಳ್ಳೆಯ ಅವಕಾಶಗಳು ಕೂಡ ಅಲ್ಲಿ ಕಲ್ಪಿಸಿಕೊಡ್ತಾರೆ. ಜೊತೆಗೆ ಆರೋಗ್ಯ ಕೂಡ ವೃದ್ಧಿ ಆಗುತ್ತೆ. ಯಾವ್ದಾದ್ರು ಇನ್ಫೆಕ್ಷನ್ಸು ಇದೆಲ್ಲ ಇದ್ದರೂ ಕೂಡ ರಾಹು ಅಲ್ಲಿ ಕಡಿಮೆ ಮಾಡುವ ಸಾಧ್ಯತೆ ಇದೆ. ರಾಹು ತುಂಬ ಉತ್ತಮ ಫಲವನ್ನೇ ಕೊಡ್ತಿದ್ದಾರೆ. ಜೊತೆಗೆ ನೋಡೋದಾದ್ರೆ ಶುಕ್ರ ದಶಮದಲ್ಲಿದ್ದಾರೆ. ದಶಮದಲ್ಲಿರೋ ಶುಕ್ರ ಗೋಚಾರದಲ್ಲಿ ಸ್ವಲ್ಪ ಕಲಹಗಳನ್ನ ಉತ್ಪತ್ತಿ ಮಾಡ್ತಾರೆ. ಯಾವ ರೀತಿ ಕಲಹಗಳಂದ್ರೆ ನಿಮ್ಮ ಕುಟುಂಬದಲ್ಲಿ ಯಾರ ಜೊತೆ ಅಂದರೆ ನಿಮ್ಮ ಅಕ್ಕಂದಿರ ಜೊತೆ, ಅಣ್ಣಂದಿರ ಜೊತೆಗೆ ಮತ್ತು ಹಿರಿಯರ ಜೊತೆಗೆ ಈ ರೀತಿಯ ಸಂಬಂಧದಲ್ಲಿ ಸ್ವಲ್ಪ ಬಿರುಕುಗಳನ್ನು ಉಂಟು ಮಾಡುವ ಸಾಧ್ಯತೆ ಶುಕ್ರನಿಂದ ನೋಡ್ಬೋದು. ಸ್ಪೆಷಲಿ ಸ್ತ್ರೀಯರು ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ವಾಸ್ತಿ ಅಂತ ಹೇಳ್ತೀವಿ. ಯಾರ್ಯಾರು ಹೊಸ ಮನೆ ಕಟ್ಟೋದು ಮತ್ತು ಪರ್ಚೇಸ್ ಮಾಡೋದು ಮತ್ತು ವಾಹನಗಳನ್ನು ಪರ್ಚೇಸ್ ಮಾಡುವುದರಲ್ಲಿ ಸ್ವಲ್ಪ ವಿಳಂಬ ಮತ್ತು ಹಿನ್ನಡೆ ಆಗುವ ಸಾಧ್ಯತೆ ಇರುತ್ತೆ. ಮತ್ತು ಅವರಿಗೆ ಯಾವುದೇ ರೀತಿ ಹಣಕಾಸಿನ ಸಹಕಾರ ಸ್ವಲ್ಪ ಸಿಗದೇ ಇರಬಹುದು. ಈ ಥರದ ಪರಿಸ್ಥಿತಿ ಎದುರಾಗುವ ಸಾಧ್ಯತೆ ಕೂಡ ನಾವಲ್ಲಿ ಶುಕ್ರನಿಂದ ನಿರೀಕ್ಷಣೆ ಮಾಡ್ಬೋದು. ಸ್ವಲ್ಪ ಶುಕ್ರನಿಗೆ ಪರಿಹಾರ ಮಾಡ್ಕೊಳ್ಳೋದಿಲ್ಲಿ ಸೂಕ್ತ ಅಂತ ಹೇಳ್ತೀವಿ.
ಜೊತೆಗೆ ಗುರು ಕೂಡ ದಶಮದಲ್ಲಿದ್ದಾರೆ. ಗುರು ದಶಮದಲ್ಲಿದ್ದಾಗ ಅಷ್ಟೊಂದು ಶುಭ ಫಲ ಕೊಡೋದಿಲ್ಲ. ಗೋಚಾರದಲ್ಲಿ ಏನಾಗುತ್ತೆ ಅಂದರೆ, ನೀವು ಯಾವ ಕೆಲಸದಲ್ಲಿ ಯಾವ ವೃತ್ತಿಯಲ್ಲಿ ಮಾಡ್ತಿದ್ರೆ ಅದರಲ್ಲೇ ಕಂಟಿನ್ಯೂ ಮಾಡ್ಕೊಂಡು ಹೋಗೋದು ವಾಸಿ ಅಂತ. ವೃತ್ತಿ ಬದಲಾವಣೆ ಬೇಡ. ಏನಾದರೂ ನಿಮ್ಮ ಪರ್ಫಾರ್ಮೆನ್ಸಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ಆ ವೃತ್ತಿಯಿಂದ ನೀವು ಕೈ ತೊಳ್ಕೊಳ್ಳೋ ಸಾಧ್ಯತೆ ಇರುತ್ತೆ, ಮತ್ತು ಕಳ್ಕೊಳ್ಳೋ ಸಾಧ್ಯತೆ ಕೂಡ ನಾವು ಗುರು ಇಲ್ಲಿ ದಶಮದಲ್ಲಿದ್ದಾಗ ಕೂಡ ನೋಡುವ ಸಾಧ್ಯತೆ ಇರುತ್ತೆ. ಸ್ವಲ್ಪ ಅದರ ಬಗ್ಗೆ ಗಮನ ಇರಬೇಕು. ಶುಭ ಕಾರ್ಯಗಳಲ್ಲಿ ಸ್ವಲ್ಪ ವಿಳಂಬಗಳಾಗೋದು, ಇಲ್ಲಾಂದರೆ ಪೋಸ್ಟ್ಪೋನ್ಸ್ ಆಗೋದು. ಅಂದರೆ ನಿಮ್ಮ ಮನೆಯಲ್ಲಿ ಯಾವುದೊಂದು ಶುಭ ಕಾರ್ಯ ಮಾಡಬೇಕಂತಿರ್ತೀರ, ಈ ತಿಂಗಳಲ್ಲಿ ಫೆಬ್ರವರಿ ತಿಂಗಳಲ್ಲಿ ಸ್ವಲ್ಪ ಪೋಸ್ಟ್ಪೋನ್ ಆಗುವ ಸಾಧ್ಯತೆ ಕೂಡ ನಾವಿಲ್ಲಿ ಗುರು ದಶಮದಲ್ಲಿದ್ದಾಗ ನಿರೀಕ್ಷೆ ಮಾಡುವ ಸಾಧ್ಯತೆ ಇರುತ್ತೆ. ಮತ್ತು ವೃತ್ತಿಯಲ್ಲಿ ವೃತ್ತಿ ದೋಷ ಬರುವ ಸಾಧ್ಯತೆ ಇರುತ್ತೆ. ಕಾಂಪಿಟೇಟರ್ಸ್ ನಿಮ್ಮ ಯಾವುದೇ ವೃತ್ತಿ ಇರ್ಬೋದು, ವ್ಯಾಪಾರ ಇರ್ಬೋದು, ಮತ್ತು ನಿಮ್ದು ಏನೋ ಒಂದು ವ್ಯವಸಾಯ ಮಾಡ್ತಿರ್ಬೋದು, ಅದರಲ್ಲಿ ಸ್ವಲ್ಪ ಸಮಸ್ಯೆಗಳು ಈಡಾಗುವ ಸಾಧ್ಯತೆ ನಾವು ಗುರುವಿನಿಂದ ದಶಮದಲ್ಲಿದ್ದಾಗ ನಿರೀಕ್ಷೆ ಮಾಡ್ಬೋದು. ಸ್ವಲ್ಪ ಗುರುವಿಗೂ ಕೂಡ ಪರಿಹಾರ ಮಾಡ್ಕೊಳ್ಳೋದಿಲ್ಲ ಅವಶ್ಯಕ ಅಂತ ಹೇಳ್ತೀವಿ ಫೆಬ್ರವರಿ ತಿಂಗಳಲ್ಲಿ. ಜೊತೆಗೆ ಉತ್ತಮವಾಗಿ ಏನಂದರೆ ಶನೇಶ್ವರ ಲಾಭ ಸ್ಥಾನದಲ್ಲಿದ್ದಾನೆ. ಅಲ್ಲಿ ಶನೇಶ್ವರ ಲಾಭ ಸ್ಥಾನದಲ್ಲಿದ್ದಾಗ ಏನಾಗುತ್ತೆ, ನಿಮಗೆ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಯಶಸ್ಸನ್ನು ನೀವು ನಿರೀಕ್ಷಣೆ ಮಾಡ್ಬೋದು. ಯಾರಂದರೆ ಯಾರು ಇವಾಗ ವ್ಯಾಪಾರ ವ್ಯವಹಾರ ಮಾಡ್ತಿರ್ತಾರೆ ಅವರಿಗೆ ಒಂದು ಹಂತದ ಮಟ್ಟದ ಲಾಭದ ಮಟ್ಟ ಶನೇಶ್ವರರಿಂದ ಸಹಾಯ ಆಗೋದು. ಅಂದರೆ ಯಾರು ಇವಾಗ ಮೆಕ್ಯಾನಿಕಲ್ಸು ಈ ಟೆಕ್ನಿಕಲ್ ಫೀಲ್ಡಲ್ಲಿ ಇರ್ತಾರೆ, ತಾಂತ್ರಿಕತೆ ಯಾರು ಮಾಡ್ತಿರ್ತಾರೆ ಅವರಿಗೆ ಸ್ವಲ್ಪ ಉತ್ತಮವಾದ ಲಾಭ ನಿರೀಕ್ಷಣೆ ಮಾಡ್ಬೋದು. ಮತ್ತು ಒಂದು ಹಂತದಲ್ಲಿ ಯಾರು ಇವಾಗ ಶೇರ್ ಮಾರ್ಕೆಟು, ಬೆಟ್ಟಿಂಗು ಮತ್ತು ಈ ಥರದಲ್ಲಿ ಯಾರ ರೇಸು ಈ ಥರದಲ್ಲಿ ಜೂಜುಗಳಲ್ಲಿ ಯಾರು ಇನ್ವೆಸ್ಟ್ ಮಾಡಿ ಅವರಿಗೆ ಒಂದು ಸಡನ್ನಾಗಿ ಒಂದು ಲಾಭದ ಮಟ್ಟ ನಿರೀಕ್ಷಣೆ ಮಾಡುವ ಸಾಧ್ಯತೆ ಶನೇಶ್ವರನಿಂದ ಕೂಡ ನಾವು ಇಲ್ಲಿ ನಿರೀಕ್ಷಣೆ ಮಾಡೋದು. ಒಂದು ಆ ಮನೋಬಲ ಚೆನ್ನಾಗಿರುತ್ತೆ ಅವ್ರದ್ದು. ಅಂದರೆ ಆರೋಗ್ಯ ಸ್ವಲ್ಪ ವೃದ್ಧಿ ಆಗುತ್ತೆ. ಯಾಕಂದರೆ ಶನೇಶ್ವರ ತುಂಬ ಉತ್ತಮ ಸ್ಥಾನದಲ್ಲಿದ್ದಾನೆ, ಲಾಭದಲ್ಲಿದ್ದಾಗ ಶ್ರಮ ಪಟ್ಟರೆ ಎಲ್ಲ ರೀತಿಯ ಅನುಕೂಲಗಳು ಶನೇಶ್ವರನು ಕೂಡ ನಿಮ್ಮಲ್ಲಿ ಕೊಡುವ ಸಾಧ್ಯತೆ ಇದೆ. ಹಾಗಾಗಿ ಶನೇಶ್ವರ ತುಂಬ ಉತ್ತಮ ಫಲವನ್ನೇ ಫೆಬ್ರವರಿ ತಿಂಗಳಲ್ಲಿ ನಿಮಗೆ ಕೊಡ್ತಿದ್ದಾನೆ. ಜೊತೆಗೆ ಕುಜನ ಸ್ಥಾನ ಕೂಡ ತುಂಬ ಉತ್ತಮ ಸ್ಥಾನದಲ್ಲಿದೆ. ಕುಜ ತನ್ನ ಸ್ವಕ್ಷೇತ್ರದಲ್ಲಿದ್ದಾನೆ ಮತ್ತು ಮೂರನೇ ಸ್ಥಾನದಲ್ಲಿದ್ದಾನೆ. ನಿಮಗೆ ಕಾರ್ಯ ಮಾಡುವ ಪ್ರವೃತ್ತಿ, ಇಚ್ಛಾಶಕ್ತಿ ಕೊರತೆ ಇರುವ ಎಲ್ಲ ರೀತಿಯ ಅನುಕೂಲ ಇರುತ್ತೆ. ಮತ್ತು ಮುನ್ನುಗ್ತೀರಾ. ಅಂದರೆ ಯಾವುದೇ ಒಂದು ಕೆಲಸ ಕಾರ್ಯಗಳಲ್ಲಿ ಕೈ ಎತ್ಕೊಂಡ್ರೆ ಅದನ್ನು ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸುವಂಥ ಪ್ರಯತ್ನ ಮಾಡ್ತೀರಾ ಮತ್ತು ಅದರಲ್ಲಿ ಯಶಸ್ಸು ಕೂಡ ಕಾಣ್ತೀರಾ. ಅಂದರೆ ಕಾರ್ಯ ಪ್ರವೃತ್ತಿ ನಿಮ್ಮಲ್ಲಿ ತುಂಬ ಚೆನ್ನಾಗಿರುತ್ತೆ ಮತ್ತು ಅದನ್ನು ಯಶಸ್ವಿಯಾಗಿ ಮಾಡುವಂಥ ಒಂದು ಮನೋಬಲ, ಒಂದು ಧೈರ್ಯ, ಸಾಹಸ ಎಲ್ಲ ಇರುತ್ತೆ. ಸರ್ಕಾರಿ ಸಂಬಂಧಿತ ಕೆಲಸ ಕಾರ್ಯಗಳಲ್ಲಿ ನೀವು ಕೈ ಹಾಕಿದ್ರೆ ಕುಜನ ಸಹಾಯ ನಿಮಗೆ 100ಕ್ಕೆ 100 ಸಿಗುತ್ತೆ. ಸ್ವಲ್ಪ ಉತ್ತಮವಾಗಿ ಅನುಕೂಲಗಳಾಗುವ ಸಾಧ್ಯತೆ ಕುಜನಿಂದ ನಾವು ಇಲ್ಲಿ ನಿರೀಕ್ಷೆ ಮಾಡುವ ಸಾಧ್ಯತೆ ಇದೆ. ತುಂಬ ಉತ್ತಮ ಫಲ ಕೊಡ್ತಿದ್ದಾರೆ. ಯಾವುದೇ ರೀತಿ ಕೆಲಸ ಕಾರ್ಯಗಳಲ್ಲಿ ಏನೇ ಥರದ ಅಡೆ ಆತಂಕಗಳು ಬಂದರೂ ಕೂಡ ನೀವು ಅದರಿಂದ ಯಶಸ್ವಿ ಆಗುವ ಸಾಧ್ಯತೆ ಇದೆ. ಮತ್ತು ಸಹಕಾರ ಸಿಗುತ್ತೆ. ಹೋದಲ್ಲೆಲ್ಲ ಸಹಕಾರ ಕೂಡ ನಿಮ್ಮ ಕುಜನಿಂದ ಸಿಗುವ ಸಾಧ್ಯತೆ ಕೂಡ ನಾವಿಲ್ಲಿ ನಿರೀಕ್ಷಣೆ ಮಾಡ್ಬೋದು. ಜೊತೆಗೆ ಕೇತುವಿನ ಸ್ಥಾನ, ಕೇತು ದ್ವಾದಶದಲ್ಲಿದ್ದಾರೆ. ಸ್ವಲ್ಪ ಕೇತು ದ್ವಾದಶದಲ್ಲಿದ್ದಾಗ ಅಷ್ಟೊಂದು ಶುಭ ಫಲ ಕೊಡೋದಿಲ್ಲ. ಸ್ವಲ್ಪ ಮಟ್ಟಿಗೆ ಎಲ್ಲ ರೀತಿಯಲ್ಲಿ ಸ್ವಲ್ಪ ಅಡ್ಡಿ ಆತಂಕಗಳನ್ನು ನೋಡ್ಬೋದು. ಮತ್ತು ಏನಾದರೂ ಕೋರ್ಟ್ ಕಚೇರಿ ಕೇಸುಗಳು ಸಂಬಂಧಿತ, ಪಿತ್ರಾರ್ಜಿತ ಆಸ್ತಿ ಸಂಬಂಧಿತ ಏನಾದರೂ ಇದ್ದರೆ ಅದನ್ನು ಮುಂದೂಡೋದು ಸೂಕ್ತ ಅಂತ ಹೇಳ್ತೀವಿ. ಇಲ್ಲಾಂದರೆ ಇದರಿಂದಾಗಿ ಹಿನ್ನಡೆ ಆಗೋದು ಮತ್ತು ವ್ಯಾಜ್ಯಗಳು ಅಂತ ಹೇಳ್ತೀವಿ. ಸರ್ಕಾರದಿಂದ ವ್ಯಾಜ್ಯಗಳಾಗೋದು, ಅದರಿಂದ ನಷ್ಟ ಆಗುವ ಸಾಧ್ಯತೆ ಕೂಡ ನಾವು ಇಲ್ಲಿ ಕೇತುವಿನಿಂದ ನಿರೀಕ್ಷೆ ಮಾಡೋದು. ಒಟ್ಟಾರೆ ಫೆಬ್ರವರಿ ತಿಂಗಳಲ್ಲಿ ನೋಡೋದಾದರೆ ಸ್ವಲ್ಪ ಮಿಶ್ರ ಫಲ ಅಂತಲೇ ನಾವಿಲ್ಲಿ ನಿರೀಕ್ಷಣೆ ಮಾಡ್ಬೋದು.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಗುರೂಜಿಯವರು ತಿಳಿಸ್ಕೊಟ್ರು ಒಟ್ಟಾರೆಯಾಗಿ ಕುಂಭರಾಶಿಯವರಿಗೆ ಫೆಬ್ರವರಿ ತಿಂಗಳು ಮಿಶ್ರಫಲ ಅಂತ ತಿಳಿಸ್ಕೊಟ್ಟಿದ್ದಾರೆ. ಸೊ ವೀಕ್ಷಕರೇ, ಗುರೂಜಿಯವರನ್ನ ಪ್ರತಿ ಮಂಗಳವಾರ ಬುಧವಾರ ನೇರವಾಗಿ ಉಚಿತವಾಗಿ ಭೇಟಿ ಆಗೋದ್ರ ಮುಖಾಂತರವಾಗಿ ತಾವು ತಮ್ಮ ಸಂಕಷ್ಟಗಳಿಗೆ ಪರಿಹಾರವನ್ನು ಕಂಡುಕೊಳ್ಬೋದು. ಅದಲ್ಲದೆ ಕೂಡ ಕೆಳಗಡೆ ಕಾಣಿಸ್ತಾ ಇರ್ತಕ್ಕಂಥ ದೂರವಾಣಿ ಸಂಖ್ಯೆಗೆ ಕರೆ ಮಾಡೋದ್ರ ಮುಖಾಂತರವಾಗಿಯೂ ಕೂಡ ತಾವು ಗುರೂಜಿಯವರೊಂದಿಗೆ ನೇರವಾಗಿ ಮಾತನಾಡಬಹುದು. ನಮ್ಮ ವಿಡಿಯೋವನ್ನು ಹೆಚ್ಚು ಹೆಚ್ಚು ಲೈಕ್ ಮಾಡಿ. ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ನಮಸ್ಕಾರ.